ಅದಾದ ನಂತರ ಏನು, ಎಲ್ಲ ಕೆಲಸ ಮಾಡ್ತಿರೋದು, ನಿನ್ನ ಕೈ ಕೆಳಗಡೆ ಸಾಕಷ್ಟು ಆಳುಗಳಿರಬೇಕು, ತುಂಬ ಜನ ಕೈ ಕೆಳಗಡೆ ಕೆಲಸ ಮಾಡೋರು ಇರಬೇಕು, ಆಳುಗಳು. ನಿನ್ನ ಕೆಲಸ ಎಲ್ಲ ಅವ್ರು ಮಾಡಬೇಕು. ಸರಿ, ನನ್ನ ಕೆಲಸ ಎಲ್ಲ ಅವ್ರು ಮಾಡಬೇಕು, ಬಟ್ ನಾನೇನು ಮಾಡಬೇಕಾಗ? ನೀನು ಆರಾಮಿರಬೇಕು. ನಾನು ಆಲ್ರೆಡಿ ಆರಾಮಾಗಿದ್ದೇನೆ, ಇಷ್ಟೆಲ್ಲ ಮಾಡಿ ಆರಾಮಾಗಬೇಕಾ ನಾನು? ಇಷ್ಟೆಲ್ಲ ಯಾಕೆ ಬೇಕು? ಈಗ ಆಲ್ರೆಡಿ ಆರಾಮಿದ್ದೇನೆ, ರಿಲ್ಯಾಕ್ಸ್ ಮಾಡಬೇಕು ಅಂತ ಹೇಳ್ತಾರೆ. ಇಷ್ಟೆಲ್ಲ ದುಡ್ಡು ಸಂಪಾದನೆ ಮಾಡಿ, ಹಣ ಮಾಡಿ, ಬ್ಯಾಂಕಲ್ಲಿ ಬ್ಯಾಲೆನ್ಸ್ ಇಟ್ಟು ಎಲ್ಲ ಫಾರಿನ್ ಟ್ರಿಪ್ ಮಾಡಿ ರಿಲ್ಯಾಕ್ಸ್ ಮಾಡಬೇಕು, ಆರಾಮಿರಬೇಕು. ಆರಾಮಿರಲಿಕ್ಕೆ, ರಿಲ್ಯಾಕ್ಸ್ ಮಾಡಲಿಕ್ಕೆ ಇಷ್ಟೆಲ್ಲ ಬೇಕಾ? ಇದು ಇಲ್ಲದೆ ಕೂಡ ನಾವು ಆರಾಮಾಗಿರಬಹುದು. ನೋಡಿ, ಇದು ನಮಗೆ ಭಗವದ್ಗೀತೆ ನೀಡುವಂಥ ಮುಖ್ಯ ಒಂದು ಸಂದೇಶ. ಎಲ್ಲಿಯ ತನಕ ನಮ್ಮಲ್ಲಿ ವೈರಾಗ್ಯ ಇರೋದಿಲ್ಲ, ಭೌತಿಕ ವಸ್ತುಗಳು ನಮ್ಮನ್ನು ಇನ್ನೂ ಆಕರ್ಷಿಸ್ತವೆ, ಈ ಭೌತಿಕ ವಸ್ತುಗಳು ನನಗೆ ಸಂತೋಷವನ್ನು ನೀಡುತ್ತವೆ ಅಂತ ಎಲ್ಲಿಯ ತನಕ ಒಂದು ಮಾಯೆಯ ಪ್ರಭಾವಕ್ಕೊಳಗಾಗಿ ನಾವು ತಪ್ಪು ಕಲ್ಪನೆಯಲ್ಲಿ ಜೀವನ ನಡೆಸ್ತೇವೆ, ಅಲ್ಲಿಯ ತನಕ ನಮಗೆ ಆರಾಮಾಗಿರ್ಲಿಕ್ಕೆ ಸಾಧ್ಯ ಇಲ್ಲ. ನಮ್ಮ ಇಂದ್ರಿಯಗಳು, ನಮ್ಮ ಮನಸ್ಸು ನಮ್ಮನ್ನು ಬಿಡೋದಿಲ್ಲ. ರಜೋಗುಣ, ತಮೋಗುಣ, ಆ ಗುಣಗಳ ಪ್ರಭಾವಕ್ಕೊಳಗಾಗಿ ಬಹಳಷ್ಟು ಏನು ಇಂದ್ರಿಯಗಳ ಚಟುವಟಿಕೆಗಳಲ್ಲಿ, ಬಹಳಷ್ಟು ಬೇರೆ ಬೇರೆ ಚಟುವಟಿಕೆಗಳಲ್ಲಿ ತೊಡಗಿ, ಕೆಲವೊಮ್ಮೆ ಭೋಗ, ಇನ್ನೊಮ್ಮೆ ತ್ಯಾಗ, ಈ ರೀತಿ ನಮ್ಮ ಮನುಷ್ಯ ಜನ್ಮದ ಒಂದು ಸಮಯವನ್ನು ವ್ಯರ್ಥ ಮಾಡಿಬಿಡ್ತೇವೆ ಈ ಚಟುವಟಿಕೆಗಳಲ್ಲಿ. ನಮಗೆ ಮನುಷ್ಯ ಜನ್ಮ ಸಿಕ್ಕಿರೋದು ಒಂದು ಉನ್ನತವಾದ ಉದ್ದೇಶವನ್ನು ನಾವು ಈಡೇರಿಸಲಿಕ್ಕೆ, ಈ ಭೌತಿಕ ಜಗತ್ತಿನ ಒಂದು ಬಂಧನದಿಂದ ಮುಕ್ತಿ ಬಿಡುಗಡೆಗೊಂಡು ಮತ್ತೆ ಭಗವಂತನ ಧಾಮಕ್ಕೆ ಹೋಗಲಿಕ್ಕೆ ಅರ್ಹರಾಗಬೇಕು. ಆ ಎಲ್ಲವನ್ನ ಬಿಟ್ಟು ನಾನು ಇದನ್ನು ಪಡ್ಕೊಳ್ತೇನೆ, ಅದನ್ನು ತಗೊಳ್ತೇನೆ, ಇದ್ರ ಮೂಲಕ ನಾನು ಸಂತೋಷವಾಗಿರ್ತೇನೆ, ಆರಾಮಾಗಿರ್ತೇನೆ, ಇದು ಸಾಧ್ಯ ಇಲ್ಲದೆ ಇರೋದು. ಇದಕ್ಕೆ ಶ್ರೀಲ ಪ್ರಭುಪಾದರು ನಾವು ನೆನಪು ಮಾಡಿಕೊಳ್ಬೇಕು, 7 ಪರ್ಪಸಸ್ ಆಫ್ ಇಸ್ಕಾನ್. ಅಂತಾರಾಷ್ಟ್ರೀಯ ಕೃಷ್ಣ ಪ್ರಜ್ಞಾ ಸಂಘದ ಒಂದು ಪ್ರಾರಂಭದಲ್ಲಿ 1966 ಇದರ ಒಂದು ಇನ್ಕಾರ್ಪೊರೇಷನ್ ಮಾಡಿದ್ದು ಶ್ರೀಲ ಪ್ರಭುಪಾದರು ನ್ಯೂಯಾರ್ಕ್ನಲ್ಲಿ. ಆಗ 7 ಪರ್ಪಸಸ್, ಈ ಸಂಸ್ಥೆಯ 7 ಉದ್ದೇಶಗಳನ್ನು ಅವರು ಬರೆದಿಡ್ತಾರೆ. ಅದರಲ್ಲಿ ಎರಡನ್ನು ಓದಿ ಹೇಳ್ತೇನೆ. To erect for the members and for society at large a holy place of transcendental pastimes dedicated to the personality of Krishna.
ಒಂದು ಉದ್ದೇಶ ಏನು ಅಂದರೆ, ದೊಡ್ಡ ದೊಡ್ಡ ದೇವಸ್ಥಾನಗಳನ್ನು ನಿರ್ಮಾಣ ಮಾಡಬೇಕು. ಅಲ್ಲಿ ಭಗವಂತನ ಲೀಲೆಗಳನ್ನು ಬಿಂಬಿಸುವಂತಹ, ಜನರಿಗೆ ಅವನ ಲೀಲೆಗಳ ಬಗ್ಗೆ, ಅವನ ಉಪದೇಶಗಳ ಬಗ್ಗೆ ಹೇಳಲಿಕ್ಕೆ, ಅವರ ಕಲೀಲಿಕ್ಕೆ ಒಂದು ವ್ಯವಸ್ಥೆಯನ್ನು ನಾವು ಮಾಡಬೇಕು. ಸಾಮಾನ್ಯ ಜನರೂ ಕೂಡ ಸುಲಭವಾಗಿ ಭಗವಂತನ ಉಪದೇಶಗಳು, ಅವನ ಲೀಲೆಗಳು, ಅವನ ಗುಣಗಳು, ಈ ಎಲ್ಲದರ ಬಗ್ಗೆ ಅವರಿಗೆ ಮಾಹಿತಿ ಸಿಗಬೇಕು. ಇದಕ್ಕೆ ಬೇಕಾದಂತಹ ಒಂದು ನಿರ್ಮಾಣ ಕಾರ್ಯಗಳನ್ನು ನಾವು ಮಾಡಬೇಕು. ಇದು ಒನ್ ಆಫ್ the objectives, ಉದ್ದೇಶ, ಪರ್ಪಸಸ್. ಇನ್ನೊಂದು, to bring the members closer together for the purpose of teaching a simpler natural way of life. Simple and natural way of life. ನೋಡಿ, ಇದು ನಮ್ಮ ಒಂದು ಉದ್ದೇಶ, ಆಬ್ಜೆಕ್ಟ್. ನಾವು ಪ್ರಚಾರ ಕಾರ್ಯಕ್ಕಾಗಿ ಹಲವಾರು ಬೇರೆ ಬೇರೆ ಒಂದು ಸವಲತ್ತನ್ನು, ಬೇರೆ ಬೇರೆ ಸೃಷ್ಟಿಯನ್ನು, ಬೇರೆ ಬೇರೆ ವಸ್ತುಗಳನ್ನು ನಾವು ಬಳಸ್ಕೊಳ್ಳುತ್ತೇವೆ. ಆದರೆ ನಮ್ಮ ವೈಯಕ್ತಿಕ ಜೀವನದಲ್ಲಿ we should be very simple. Simplicity, ಆರ್ಜವ, ಇದು ಒಬ್ಬ ಭಕ್ತನ ಒಂದು ಲಕ್ಷಣ. ಸಿಂಪ್ಲಿಸಿಟಿ ಇರಬೇಕು. ನಾವು ಪ್ರಚಾರ ಕಾರ್ಯಕ್ಕಾಗಿ ಹೇಳಿದ್ನಲ್ಲ, ಸಾಕಷ್ಟು ಇರಬಹುದು. ನಮ್ಮ ಭಕ್ತಿ ಸೇವೆಗೆ ಏನು ಅವಶ್ಯಕತೆ ಇದೆ ಅದರ ಮೇಲೆ ನಮ್ಮ ಫೋಕಸ್ ಇರಬೇಕು. ನೋಡಿ, ಈಗ ದೇವಸ್ಥಾನಕ್ಕೆ ಬರ್ತಾರೆ, ಹೇಗೆ ನಾವು ಎಲ್ಲೋ ಆಶ್ರಮ ಅಥವಾ ತೀರ್ಥಕ್ಷೇತ್ರ ಅಂತೆಲ್ಲ ಹೋಗಿ ಅಲ್ಲೂ ಕೂಡ ಹೋಗಿ ನಮ್ಮ ಇಂದ್ರಿಯ ತೃಪ್ತಿಯ ಚಟುವಟಿಕೆಯನ್ನು ಮಾಡ್ತೀವಿ ನಾವು. ಅದೇ ರೀತಿ ಎಷ್ಟೋ ಜನ ದೇವಸ್ಥಾನಕ್ಕೆ ಬರಬಹುದು. ನಮ್ಮ ದೇವಸ್ಥಾನದ ಆವರಣದಲ್ಲೂ ಕೂಡ ಒಂದು ಭಾಗದಲ್ಲಿ ಅಲ್ಲಿ ಒಂದು ಜಾರೋಬಂಡಿ ಇದೆ, ಆಟ ಆಡಲಿಕ್ಕೆ ಒಂದು ಏನೋ ಒಂದು ಸ್ವಲ್ಪ ಜಾಗಗಳೇ ಎಲ್ಲ ಒಂದು ವ್ಯವಸ್ಥೆ ಇದೆ. ಅದು ಯಾತಕ್ಕಾಗಿ ಇದೆ, ಅವೆಲ್ಲ ಯಾರಿಗಿದೆ ಅರ್ಥ ಮಾಡ್ಕೊಳ್ಬೇಕು. ಏನೋ ಮಕ್ಕಳು ಬರ್ತಾರೆ, ಆಟ ಆಡಿಕೊಂಡು ಏನೋ ಇಲ್ಲಿ ಸ್ವಲ್ಪ ದೇವಸ್ಥಾನಕ್ಕೆ ಅವ್ರ ತಂದೆ ತಾಯಿನೋ ಕರ್ಕೊಂಡು ಬರ್ತಾರೆ, ಸ್ವಲ್ಪ ಕುಳಿತುಕೊಳ್ತಾರೆ, ಪ್ರಸಾದ ತಿಂತಾರೆ, ಜಪ ಮಾಡ್ತಾರೆ, ಕೀರ್ತನೆಯಲ್ಲಿ ಭಾಗವಹಿಸ್ತಾರೆ. ಅವರನ್ನು ಅಟ್ರ್ಯಾಕ್ಟ್ ಮಾಡಲಿಕ್ಕೆ ಕೆಲವೊಂದು ವ್ಯವಸ್ಥೆಯನ್ನು ನಾವು ಮಾಡಿರಬಹುದು. ಅಲ್ಲಿ ಜಾರೋ ಬಂಡಿ ಇದೆ ಅಂತ ನಾವೆಲ್ಲ ಹೋಗಿ ದೇವಸ್ಥಾನದಲ್ಲಿದೆ, ನಾನು ಪ್ರತಿದಿನ ಹೋಗಿ ಅಲ್ಲಿ ಅದರಲ್ಲಿ ಆಟ ಆಡ್ತೇನೆ ಅಂದರೆ ಇಲ್ಲ. ಇಲ್ಲಿ ನಾವು we should be very focused. ನೋಡಿ, ಕನ್ಕ್ಲೂಷನ್ ಇದೆ. ನಾವು ಆಧ್ಯಾತ್ಮಿಕ ಜೀವನದಲ್ಲಿ ಹೇಗಂದರೆ ಹಾಗೆ, ಏನು ಕೇರ್ ಫ್ರೀ ಇರೋ ಹಾಗೆ ಇಲ್ಲ. ಭಾಗವತ ಹೇಳೋದು, ತಸ್ಮಾತ್ ಏಕೇನ ಮನಸ ಭಗವಾನ್ ಸಾತ್ವತಾಂಪತಿ ಶ್ರೋತವ್ಯ ಕೀರ್ತಿತವ್ಯಶ್ಚ ಧ್ಯೇಯ ಪೂಜ್ಯಶ್ಚ ನಿತ್ಯದ.
ನಿತ್ಯದ ಪ್ರತಿನಿತ್ಯ ನಾವು ಏನು ಮಾಡಬೇಕು? ಏಕೇನ ಮನಸ, with single pointed attention, focus. ನಮ್ಮ ಅಟೆನ್ಷನ್, ನಮ್ಮ ಗಮನ ಭಗವಂತನ ಮೇಲೆ ಇರಬೇಕು. ತಸ್ಮಾತ್ ಏಕೇನ ಮನಸ ಭಗವಾನ್ ಸಾತ್ವತಾಂ ಪತಿ ಶ್ರೋತವ್ಯ, ಅವನ ಬಗ್ಗೆ ಕೇಳಿಸ್ಕೊಳ್ಬೇಕು. ಕೀರ್ತಿತವ್ಯ, ಅವನ ನಾಮವನ್ನು ಉಚ್ಚಾರ ಮಾಡಬೇಕು, ಜಪ ಸಂಕೀರ್ತನೆಯಲ್ಲಿ ತೊಡಗಬೇಕು. ಧ್ಯೇಯ, ಅವನ ಧ್ಯಾನ ಅಥವಾ ಸ್ಮರಣೆಯನ್ನು ಮಾಡಬೇಕು. ಪೂಜ್ಯ, ಅವನ ಒಂದು ಆರಾಧನೆಯಲ್ಲಿ, ಶ್ರೀ ವಿಗ್ರಹದ ಪೂಜೆಯಲ್ಲಿ, ಆರಾಧನೆಯಲ್ಲಿ ನಾವು ಕೂಡ ಭಾಗವಹಿಸಬೇಕು. ಈ ರೀತಿ ಮಾಡ್ತಾ ನಾವು ನಮ್ಮ ಗಮನವನ್ನು ಅವನ ಮೇಲೆ ಕೇಂದ್ರೀಕರಿಸಬೇಕು. ನಮ್ಮ ಮನಸ್ಸು, ಎಲ್ಲ ಇಂದ್ರಿಯ ಚಟುವಟಿಕೆಗಳು ಭಗವಂತನ ಮೇಲೆ ಕೇಂದ್ರೀಕರಿಸಿರಬೇಕು. ಅದು ಯಾವುದೇ ಸ್ಥಳದಲ್ಲಿರಲಿ, ದೇವಸ್ಥಾನವಿರಲಿ, ಇನ್ಯಾವುದೋ ಆಶ್ರಮ ಇರಲಿ, ಇನ್ನೆಲ್ಲೋ ತೀರ್ಥಕ್ಷೇತ್ರ ಇರಲಿ, ಅಥವಾ ನಿಮ್ಮ ಮನೆಯೇ ಇರಲಿ, ಎಲ್ಲಿದ್ದರೂ ಕೂಡ ನಮ್ಮ ಉದ್ದೇಶ, ನಮ್ಮ ಚಟುವಟಿಕೆಗಳು ಭಗವಂತನ ಕೇಂದ್ರ ಬಿಂದುವನ್ನಾಗಿಟ್ಕೊಂಡು ಎಲ್ಲವನ್ನ ನಾವು ಮಾಡಬೇಕು. ಇದು ಮಾಡದೇ ಇದ್ದಾಗ ನೀವು ದೇವಸ್ಥಾನಕ್ಕೆ ಹೋಗಿ, ಯಾವುದೇ ಆಶ್ರಮಕ್ಕೆ ಹೋಗಿ, ತೀರ್ಥಕ್ಷೇತ್ರಕ್ಕೆ ಹೋಗಿ, ನೀವೇನು ಮನೆಯಲ್ಲಿ ಅಥವಾ ಇಂದ್ರಿಯ ಚಟುವಟಿಕೆಗಳನ್ನ ಮಾಡ್ತಿರ್ತೀರ ಅದನ್ನೇ ಸ್ವಲ್ಪ ದಿನ ಮುಂದುವರಿಸ್ತೀರ ಅಷ್ಟೇ. ಅಲ್ಲಿ ಹೋದ ಮೇಲೆ ಭಾಳ ದಿನನೂ ಅಲ್ಲಿ ಇರ್ಲಿಕ್ಕೆ ಆಗೋದಿಲ್ಲ, ಮತ್ತೆ ಅಲ್ಲಿ ಬೇಸರ ಆಗತ್ತೆ, ಇನ್ಯಾವುದೋ ಇನ್ನೊಂದು ಸ್ಥಳವನ್ನು ಹುಡ್ಕೊಂಡು ಹೋಗ್ತೇವೆ. ಎಷ್ಟು ದಿನ ಇದೇ ರೀತಿ? ಅದಕ್ಕೆ ನಾವು ಕೇರ್ಫುಲ್ ಇರಬೇಕು. ಇನ್ನೊಂದು ಪ್ರಭುಪಾದರ ಕತೆ ಹೇಳೋದು, ಈ ಕಥೆಯ ಮೂಲಕ ಮುಕ್ತಾಯ ಮಾಡ್ತೇನೆ. ಒಬ್ಬ ಗುರುಗಳಿರ್ತಾರೆ ಎಲ್ಲೋ ಒಂದು ಕಾಡಿನ ಪ್ರದೇಶದಲ್ಲಿ. ಒಬ್ಬ ಮನುಷ್ಯ, ಒಬ್ಬ ವ್ಯಕ್ತಿ, ಒಬ್ಬ ಶಿಷ್ಯ ಬರ್ತಾನೆ. ಗುರುಗಳೇ, ನನಗೆ ಆಶ್ರಯ ಕೊಡಿ, ನಾನು ಆಧ್ಯಾತ್ಮಿಕ ಜೀವನ ನಡೆಸಬೇಕು ಅಂತಿದ್ದೇನೆ, ನನ್ನನ್ನು ನಿಮ್ಮ ಜೊತೆ ಇಟ್ಕೊಳ್ಳಿ ಅಂತ. ಆ ಗುರುಗಳು ಹೇಳ್ತಾರೆ, ಇಲ್ಲಪ್ಪ, ನಾನೀಗ ನನ್ನ ತೀರ್ಥ ಯಾತ್ರೆಯನ್ನು ಪ್ರಾರಂಭ ಮಾಡ್ತಿದ್ದೇನೆ, ನಾನು ಬರೋದು ಬಹಳ ದಿನ ಆಗ್ಬೋದು, ಒಂದು 2-3 ತಿಂಗಳಾಗ್ಬೋದು. ಹಿಂದಿನ ಕಾಲದಲ್ಲಿ ನಡ್ಕೊಂಡು ಹೋಗ್ತಿದ್ರು, ನಡ್ಕೊಂಡು ಬರ್ತಿದ್ರು, ಬಹಳ ಸಮಯ ಬೇಕಿತ್ತು, 3 ತಿಂಗಳ ಅವಧಿ ಆಗತ್ತೆ. ಸರಿ, ನೀನು ಬಂದಿದೀಯಾ, ಇಲ್ಲೇ ಇರು, ಇಲ್ಲಿ ಇದ್ದು ನಿನಗೆ ಭಗವದ್ಗೀತೆ ಪುಸ್ತಕವನ್ನು ಕೊಡ್ತೇನೆ, ಪ್ರತಿನಿತ್ಯ ಇದರ ಅಧ್ಯಯನ ಮಾಡಿಕೊಂಡು ನೀನು ಇಲ್ಲೇ ಇರು ಅಂತ ಹೇಳ್ತಾರೆ. ಸರಿ, ಇದೇ ಆಶ್ರಮದಲ್ಲೇ ಇರು, ನಾನು ಹೋಗ್ತಿದ್ದೇನೆ, ಇಲ್ಲಿ ಯಾರೂ ಇಲ್ಲ ನನ್ನ ಬಿಟ್ಟು, ಈ ಸ್ಥಳದಲ್ಲಿ ನೀನೇ ಇರು, ನಾನು ತೀರ್ಥಯಾತ್ರೆ ಮುಗಿಸ್ಕೊಂಡು ಬರ್ತೇನೆ, ಅಷ್ಟರಲ್ಲಿ ಭಗವದ್ಗೀತೆನ ಓದಿ ಮುಗಿಸು ಅಂತ ಹೇಳ್ತಾರೆ. ಸರಿ ಆಯಿತು, ಈ ಹೊಸ ಶಿಷ್ಯ ಒಪ್ಕೊಳ್ತಾನೆ. ಇಲ್ಲಿ ವಾಸ ಮಾಡ್ತಿರ್ತಾನೆ. ಅಲ್ಲಿ ಒಂದು ದಿನ, ಎರಡನೇ ದಿನ, ಮೂರನೇ ದಿನ ಅಲ್ಲೇ ಅವನು ಸ್ನಾನ ಮಾಡಿ, ಅಲ್ಲಿ ನದಿ ಹರಿತಾ ಇದೆ, ಅವನ ಬಟ್ಟೆಯನ್ನು ಅಲ್ಲೆಲ್ಲ ವಾಷಿಂಗ್ ಮಾಡಿ ಎಲ್ಲ ಸ್ವಚ್ಛ ಮಾಡಿ ಒಂದು ಕಡೆ ನೇತು ಹಾಕಿದ್ದಾನೆ.
ಯಾವುದೋ ಒಂದು ಕಡೆ ಒಂದು ಮೂಲೆಯಿಂದ ಒಂದು ಇಲಿ ಬಂದು ಅವನ ಬಟ್ಟೆಯನ್ನೆಲ್ಲ ಕಚ್ಚಿ ತಿಂತಾ ಇದೆ. ಅವನಿಗೆ ಅದನ್ನು ನೋಡಿ ಸಹಿಸಲಿಕ್ಕೆ ಆಗೋದಿಲ್ಲ. ಎಷ್ಟು ಪ್ರಯತ್ನ ಪಟ್ಟರೂ ಕೂಡ ಆ ಇಲಿಯನ್ನು ಓಡಿಸಿದ್ರು ಮತ್ತೆ ಬರುತ್ತೆ, ಮತ್ತೆ ಅವನ ಬಟ್ಟೆಯನ್ನೆಲ್ಲ ಕಚ್ಚಿ ಚಿಂದಿ ಚಿಂದಿ ಚೂರು ಮಾಡ್ತಾ ಇದೆ. ಸರಿ, ಇದು ಇಲಿ ಈ ಪ್ರಾಬ್ಲಮ್ ದೊಡ್ಡ ಪ್ರಾಬ್ಲಮ್ ಆಗಿಬಿಟ್ಟಿದೆ ಈಗ. ಈ ಪ್ರಾಬ್ಲಮ್ ಸಾಲ್ವ್ ಮಾಡಬೇಕೀಗ ನಾವು. ಸರಿ, ಇಲಿ ಈ ಪ್ರಾಬ್ಲಮ್ ಸಾಲ್ವ್ ಮಾಡ್ಬೇಕಂದ್ರೆ ಏನು ಮಾಡಬೇಕು? ಒಂದು ಬೆಕ್ಕನ್ನು ತರಬೇಕು. ಸರಿ, ಮತ್ತೆ ಎಲ್ಲ ಹೋಗಿ ಒಂದು ಬೆಕ್ಕನ್ನು ತಗೊಂಡು ಬರ್ತಾರೆ. ಸರಿ, ಬೆಕ್ಕು ಬಂದ ಮೇಲೆ ಇಲಿ ಕಾಟ ಮುಕ್ತಾಯ ಆಯಿತು. ಇಲಿ ಏನು ಬರ್ತಾ ಇಲ್ಲ ಈಗ, ಪ್ರಾಬ್ಲಮ್ ಸಾಲ್ವ್ ಆಯಿತು. ಮತ್ತೆ ಇಲ್ಲಿ ಭಗವದ್ಗೀತೆ ಪುಸ್ತಕ ಓದ್ಕೊಂಡು ಕುಳಿತಿದ್ದಾನೆ. ಆ ಬೆಕ್ಕು ಮಿಯಾವ್ ಅಂತ, ಅದಕ್ಕೆ ಹೊಟ್ಟೆ ಹಸಿವಾಗಿದೆ, ಊಟ ಕೊಡಬೇಕಲ್ವ, ಏನಿಲ್ಲ. ಅಯ್ಯೋ, ಬೆಕ್ಕನ್ನು ನಾನು ತಗೊಂಡು ಬಂದಿದ್ದೇನೆ, ಇದಕ್ಕೆ ಊಟ ಏನು ಏನು ವ್ಯವಸ್ಥೆ ಮಾಡಬೇಕಲ್ವ, ನನ್ನ ಜವಾಬ್ದಾರಿ, ಹಾಗೆ ಬಿಡಲಿಕ್ಕಾಗೋದಿಲ್ಲ. ಬೆಕ್ಕು ಏನು ಊಟ ಕೊಡಬೇಕು? ಹಾಲು ಕುಡಿಯುತ್ತೆ. ಬೆಕ್ಕಿಗೆ ಹಾಲು ಕೊಡಬೇಕು ಅಂದರೆ ಸರಿ ಒಂದು ಹಸುವನ್ನು ತೊಗೊಂಡು ಬರ್ತೇನೆ. ಸರಿ, ಹೋಗಿ ಒಂದು ಹಸುವನ್ನು ಖರೀದಿ ಮಾಡಿ ತೊಗೊಂಡು ಬರ್ತಾನೆ. ಸರಿ, ಹಸುವನ್ನು ಪ್ರತಿನಿತ್ಯ ಏನು ಹಾಲು ಕರೆಯೋದು, ಆ ಹಾಲನ್ನು ಬೆಕ್ಕಿಗೆ ನೀಡೋದು. ಸರಿ, ಇಲಿ ಕಾಟ ಮುಗೀತು, ಆ ಬೆಕ್ಕಿನ ಕಾಟ ಮುಗೀತು. ಆದರೆ ಈ ಹಸುವನ್ನು ನೋಡ್ಕೊಳ್ಳಿಕ್ಕೆ ಪ್ರತಿನಿತ್ಯ ಅದು ಸ್ವಚ್ಛ ಮಾಡಬೇಕು, ಹಾಲು ಕರೀಲಿಕ್ಕೆ. ಅರೆ, ನನಗೆ ಭಗವದ್ಗೀತಾ ಓದಬೇಕು, ನನಗೆ ಸಮಯ ಇಲ್ಲ. ನನ್ನ ಮದುವೆ ಆದರೆ ನನ್ನ ಹೆಂಡತಿ ಈ ಹಸುವನ್ನು ನೋಡ್ಕೊಳ್ತಾಳೆ, ನಾನು ಆರಾಮಾಗಿ ಭಗವದ್ಗೀತೆ ಓದಬಹುದು. ಹೀಗೆ ಮದುವೆ ಆಗಿಬಿಡ್ತಾನೆ. ಸರಿ, ಮದುವೆ ಆಯಿತು. ಆ ಹೆಂಡತಿ ಏನೋ ಹಾಲು ಕರಿಯೋದು, ಸಗಣಿ ಬಳಿಯೋದು, ಸ್ವಚ್ಛ ಮಾಡೋದು ಎಲ್ಲ ಮುಗೀತು. ಎಷ್ಟೋ ದಿನಗಳ ಬಳಿಕ ಅವ್ರ ಗುರುಗಳು ಮತ್ತೆ ವಾಪಸ್ ಬರ್ತಾರೆ. ಏನಪ್ಪ ಭಗವದ್ಗೀತೆ ಓದಿ ಮುಗೀತಾ? ಇಲ್ಲ ಗುರುಗಳೇ. ಇದೇನಿದು, ಯಾರು ಇವರೆಲ್ಲ? ಇದೆಲ್ಲ ಭಗವದ್ಗೀತೆ ಪರಿವಾರ. ಹೀಗೆ ನಾವು ಆಧ್ಯಾತ್ಮಿಕತೆ, ನಮ್ಮ ಫೋಕಸ್ ಸರಿಯಾಗಿಲ್ಲ ಅಂದರೆ ನಾವು ಆಧ್ಯಾತ್ಮಿಕತೆ ಹೆಸರಿನಲ್ಲೇ ನಮ್ಮ ಸಂಸಾರ ಜೀವನವನ್ನು, ಇಂದ್ರಿಯ ತೃಪ್ತಿ ಜೀವನವನ್ನು ಹೀಗೆ ವಿಸ್ತರಿಸ್ತಾ ನಾವು ಹೋಗ್ಬೋದು. ಹಾಗಾಗಿ ನಾವು ಭಗವಂತನ ಭಕ್ತರ ಅಧೀನದಲ್ಲಿ, ಶುದ್ಧ ಭಕ್ತರ ಆಶ್ರಯದಲ್ಲಿ, ಅವರ ಮಾರ್ಗದರ್ಶನದ ಒಂದು ದಾರಿಯಲ್ಲಿ ನಾವು ಕೂಡ ನಡೆದು ಭಕ್ತಿ ಸೇವೆಯನ್ನು ನಾವು ಮಾಡಬೇಕು. ಯಾವುದೋ ಭೌತಿಕ ಒಂದು ಸೌಂದರ್ಯ, ಮನೆ ಇರ್ಬೋದು, ವಾಹನ ಇರ್ಬೋದು, ಆ ಒಂದು ರೂಪ, ಸೌಂದರ್ಯ, ಆಸ್ತಿ, ಅದು ಯಾವುದಕ್ಕೂ ಕೂಡ ನಮ್ಮ ಮನಸ್ಸನ್ನು ಆ ಕಡೆ ಹೋಗಲಿಕ್ಕೆ ಬಿಡದೆ ನಿಜವಾದ ಸೌಂದರ್ಯ ಇರೋದು ಭಗವಂತನಲ್ಲಿ. ಭಗವಂತ ಎಲ್ಲಿದ್ದಾನೆ, ಅವನ ಭಕ್ತಿ ಸೇವೆ ಎಲ್ಲಿ ನಡೆಯುತ್ತೆ, ಅದು ನಿಜವಾದ ಸುಂದರವಾದ ಪ್ರದೇಶ. ಆ ಪ್ರದೇಶಗಳಿಗೆ ಹೋಗಬೇಕು. ಮತ್ತು ನಾವು ಎಲ್ಲಿ ಇರ್ತೇವೆ ಆ ಪ್ರದೇಶದಲ್ಲಿ ಭಗವಂತನನ್ನು ತರಬೇಕು. ಆಗ ನಮ್ಮ ಜೀವನ ಮತ್ತು ನಮ್ಮ ಸುತ್ತಮುತ್ತ ಎಲ್ಲ ಪರಿಸರವೂ ಕೂಡ ಸುಂದರವಾಗುತ್ತೆ. ಇಲ್ಲಿಗೆ ಮುಕ್ತಾಯ ಮಾಡೋಣ. ಗ್ರಂಥರಾಜ್ ಶ್ರೀಮದ್ ಭಾಗವತಂ ಕಿ, ಶ್ರೀಲ ಪ್ರಭುಪಾದೆ ಕಿ, ನಿತಾಯ್ ಗೌರ್ ಪ್ರೇಮಾನಂದೆ.
ಭಜ ಮನ ರಾಧೆ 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 ಗೋವಿಂದ. ಭಜ ಮನ.